ಮೂಡಿಗೆರೆಯಲ್ಲಿ ದೇಸಿ ಡಿಪ್ಲೊಮಾ ಕೋರ್ಸ್ ಉದ್ಘಾಟನೆ. ಇನ್ಪುಟ್ ಡೀಲರ್ಗಳು ರೈತರ ಪ್ಲಾಂಟ್ ಡಾಕ್ಟರ್ಗಳಾಗಬೇಕು, ಡಾಕ್ಟರ್ ಎಂ ತಿರುಮಲೇಶ. ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಮೂಡಿಗೆರೆ, ಮ್ಯಾನೇಜ್ ಹೈದರಾಬಾದ್ ಸಮಿತಿ ಬೆಂಗಳೂರು ಹಾಗೂ ಕೃಷಿ ಇಲಾಖೆ ಚಿಕ್ಕಮಗಳೂರು ಇವರ ಸಹಯೋಗದಲ್ಲಿ ಆಯೋಜಿಸಿರುವ ಕೃಷಿ ಪರಿಕರಗಳ ವಿಸ್ತರಣಾ ಸೇವೆಯಲ್ಲಿ ಡಿಪ್ಲೊಮಾ ದೇಸಿ 2025 ಮತ್ತು 26ನೇ ಸಾಲಿನ ಕೋರ್ಸ್ ಉದ್ಘಾಟನಾ ಕಾರ್ಯಕ್ರಮವು ಕೃಷಿ ವಿಜ್ಞಾನ ಕೇಂದ್ರ ಮೂಡಿಗೆರೆಯಲ್ಲಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಿರಿಯ ವಿಜ್ಞಾನಿ ಮತ್ತು ಮುಖ್ಯಸ್ಥರಾದ ಡಾಕ್ಟರ್ ಎಟಿ ಕೃಷ್ಣಮೂರ್ತಿ ಅವರು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಚಿಕ್ಕಮಗಳೂರು ಜಿಲ್ಲೆ ಜಂಟಿ ನಿರ್ದೇಶಕರಾದ ಶ್ರೀ ತಿರುಮಲೇಶ ಎಂ ನೆರವೇರಿಸಿ ಮಾತನಾಡಿದ ಅವರು, ದೇಶಿ ವಿದ್ಯಾರ್ಥಿಗಳು ಕೇವಲ ವ್ಯಾಪಾರಿಗಳಾಗದೆ ಶಿಕ್ಷಣ, ಸಂಶೋಧನೆ ಹಾಗೂ ವಿಸ್ತರಣಾ ಕ್ಷೇತ್ರಗಳಲ್ಲಿ ರೈತರಿಗೆ ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸಬೇಕೆಂದು ಹೇಳಿದ್ದಾರೆ. ಕರ್ನಾಟಕದಲ್ಲಿ ಈ ದೇಶಿ ಕೋರ್ಸ್ ಪ್ರಥಮ ಬಾರಿಗೆ ಆರಂಭವಾಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ಹೇಳಿದರು. ಯಾವ ಜಮೀನಿಗೆ ಯಾವ ಗೊಬ್ಬರ ಹಾಗೂ ಯಾವ ಬೆಳೆಗೆ ಯಾವ ಔಷಧಿ ಅಗತ್ಯವಿದೆ ಎಂಬ ಅರಿವಿಲ್ಲದೆ ಬಳಕೆ ಮಾಡಿದ್ರೆ ಭೂಮಿ ಹಾನಿಗೊಳಗಾಗುತ್ತೆ. ಜಮೀನು ಹಾಳಾದ್ರೆ ರೈತ ಹಾಳಾಗ್ತಾನೆ, ರೈತ ಹಾಳಾದ್ರೆ ದೇಶವೇ ಹಾಳಾಗುತ್ತದೆ. ಅತಿಯಾದ ಕಳೆನಾಶಕ ಬಳಕೆಯಿಂದ ಸಡನ್ ಎಫೆಕ್ಟ್ ಉಂಟಾಗಿ ಭೂಮಿ ಹಾಗೂ ಹಾನಿಗೊಳಗಾಗುವ ಸಾಧ್ಯತೆ ಇದೆ ಎಂದು ಅವರು ಎಚ್ಚರಿಸಿದ್ದಾರೆ. ನಿಜವಾದ ಪ್ಲಾಂಟ್ ಡಾಕ್ಟರ್ಗಳು ಎಂದ್ರೆ ದೇಶಿ ತರಬೇತಿ ಪಡೆದ ಇನ್ಪುಟ್ ಡೀಲರ್ಗಳೇ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ವೇಳೆ ದಿನಾಂಕ 3-1-2026ರಂದು ಸಿರಿಧಾನ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಾ ಕಚೇರಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಜಾಥಾ ನಡೆಯಲಿರುವುದರಿಂದ ಎಲ್ಲಾ ದೇಶಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವಂತೆ ಮನವಿಯನ್ನ ಮಾಡಿದರು. ಪ್ರಾಸ್ತಾವಿಕವಾಗಿ ಅನುವುಗಾರರಾದ ರಾಮಚಂದ್ರಪ್ಪ ಎಸ್ಪಿ ಮಾತನಾಡಿ, ದೇಸಿ ತರಬೇತಿಯಲ್ಲಿ 40 ತರಗತಿಗಳು ಹಾಗೂ 8 ಕ್ಷೇತ್ರಗಳು ಭೇಟಿಯನ್ನ ಒಳಗೊಂಡಿದ್ದು, ಈ ಕಾರ್ಯಕ್ರಮವು 2017-18ನೇ ಸಾಲಿನಲ್ಲಿ ಆರಂಭವಾಗಿದೆ ಎಂದರು. ಪ್ರಸ್ತುತ 16 ಮತ್ತು 17 ಬ್ಯಾಚ್ಗಳು ನಡೆಯುತ್ತಿದ್ದು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದುವರೆಗೆ 600 ವಿದ್ಯಾರ್ಥಿಗಳು ತರಬೇತಿ ಪಡೆದು 436 ಲೈಸೆನ್ಸ್ ಹೋಲ್ಡರ್ಗಳು ಕಾರ್ಯವನ್ನು ನಿರ್ವಹಿಸುತ್ತಾ ಇದ್ದಾರೆ ಎಂದು ತಿಳಿಸಿದ್ದಾರೆ. ಜಿಲ್ಲೆ ಕೃಷಿಕ ಸಮಾಜದ ಅಧ್ಯಕ್ಷ ಅಶೋಕ್ ಕುಮಾರ್ ಮಾತನಾಡಿ, ರೈತರು ದೇಶದ ಬೆನ್ನೆಲುಬು. ರೈತರಿಗೆ ಮೋಸ ಮಾಡಿದ್ರೆ ಯಾರಿಗೂ ಒಳಿತಾಗೋದಿಲ್ಲ. ಆದ್ರಿಂದ ತರಬೇತಿದಾರರಿಗೆ ಗುಣಮಟ್ಟದ ತರಬೇತಿ ನೀಡಿ ಜ್ಞಾನವೃದ್ಧಿಗೆ ಒತ್ತು ನೀಡಬೇಕು ಎಂದು ತಿಳಿಸಿದ್ದಾರೆ. ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಶ್ರೀನಿವಾಸ ವಿ ಮಾತನಾಡಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ರೈತಪರ ಯೋಜನೆಗಳ ಮೂಲಕ ರೈತ ಉದ್ಧಾರವೇ ದೇಶ ಉದ್ಧಾರಕ್ಕೆ ದಾರಿ ಎಂದರು. ಸಂಸ್ಥೆಯಲ್ಲಿ ನುರಿತ ಶಿಕ್ಷಕರು ಹಾಗೂ ಅಗತ್ಯ ಸೌಲಭ್ಯಗಳಿದ್ದು, 48 ವಾರಗಳ ಕಾಲ ವಿವಿಧ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ತರಬೇತಿ ನೀಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮೂಡಿಗೆರೆ ರೈತ ಉತ್ಪಾದಕರ ಸಂಘದ ಅಧ್ಯಕ್ಷ doctor Purnesh HK, doctor Suresh Kumar, doctor Prashanth, doctor Suchitra, doctor Sneha, KVK ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳು, ವಿಜ್ಞಾನಿಗಳು ಮತ್ತು ದೇಶಿ ಕೋರ್ಸ್ನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Bureau report Pradeep H, NKS TV4, Tarikere.